ಓಪನ್ ಮಾಡ್ಕೊ ಸೈಡ್ ಬಿಟ್ಬಿಟ್ಟು ಚೆನ್ನಾಗಿರೋದು ಕೊಡ್ತಾ ಇಲ್ವಲ್ಲ ಈಗ.
ನಾವು ಹೇಳಿದ್ಮೇಲೆ ನೀವು ಪದೇ ಪದೇ ಜ್ಯೋತಕ ಜ್ಯೋತಕ, ನೀವು ಪದೇ ಪದೇ ದನ ವಿಷಯ ಹೇಳಕ್ ಹೋಗ್ಬೇಡಿ. ಅಲ್ಲಿ ಏನ ಆಗ್ಬಿಡ್ತಾರೆ ದನಗಳ.
ಸರ್ ನಮಸ್ತೆ.
ನಿಮ್ಮ ಮೇಲೆ ಆರೋಪ ಏನು ಬಂದಿದೆ ಅಂದರೆ, ಇದು ಹಳೆ ಸ್ಟಾಕ್ ಕೊಟ್ಟು
ಹಳೆ ಸ್ಟಾಕ್ ಎಲ್ಲ ಸರ್ ಇದು ಹೋದ್ ತಿಂಗಳದು.
ಹೋದ ತಿಂಗಳದು.
ಇವಾಗ ರೇಷನ್ ಕೊಡೋದ ಅನ್ಬಿಟ್ಟು ರೇಷನ್ ಕೊಡಿ ಅಂತ ಮೀಟಿಂಗ್ ಅಲ್ಲಿ ಹೇಳಿದ್ರು.
ಹಾಂ, ಹೌದು.
ಬಿಚ್ಚದೆ ಒಂದ್ ಸ್ವಲ್ಪ ಒಂದೊಂದು ಹುಳ ಆಗಿತ್ತು, ಗೋಧಿ ನುಚ್ಚು.
ಹಾಂ ಹಾಂ
ಚೀಲ ಸೈಡ್ಗೆ ಇಟ್ಕೊ ಒಬ್ರು ಕೊಟ್ಟು ಅವ್ರು ಹುಳಾಗೈತೆ ಮೇಡಮ್ ಅಂದ್ರು.
ಹಾಂ
ಸೈಡ್ಗೆ ಇಟ್ಬಿಟ್ಟು ಈಗ ಚೆನ್ನಾಗಿರೋದು ಈ ತಿಂಗಳು ಬಂದಿರೋದೇ ಕೊಡ್ತಾ ಇದೀವಿ.
ಹಾಂ. ಅವ್ರು ಏನು ಹೇಳ್ತಾರೆ ಅಂದರೆ 3 ತಿಂಗಳಿಂದ ರೇಷನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ನಿಜನಾ?
3 ತಿಂಗಳು ಆಗಿಲ್ವಲ್ಲ ನಾನು ಬಂದು.
ಇವರು ನೀವು ಬಂದು ಬೇರೆಯವ್ರು ಇದ್ರಲ್ಲ.
ಶಾಂತ ಮೇಡಮ್ ಜೂನ್ ತಿಂಗಳಲ್ಲಿ ಕೊಟ್ಟೋಗಿದ್ರು ಸರ್ ರೇಷನ್.
ಹಾಂ ಹಾಂ, ಅದು ಹೇಳಿ. ಹೌದು, ಜುಲೈಲಿ ಕೊಡ್ತಾ ಇದ್ದೀರಾ.
ನಾನೀಗ ಜುಲೈಲಿ ಕೊಡ್ತಾ ಇದ್ದೀನಿ.
ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ.
ಇಲ್ಲ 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 ಇಲ್ಲ,
ಓಕೆ, ಹೊಸ ಸ್ಟಾಕ್ ಯಾವಾಗ ಬಂತು ನಿಮಗೆ?
ಈಗ ಜೂನಲ್ಲಿ ಬಂದಿದ್ದು ಸರ್.
ಜೂನಲ್ಲಿ ಬಂತು.
ಜೂನಲ್ಲಿ ಜುಲೈಯಲ್ಲಿ,
ಹಂಗಾರೆ ಹಳೆ ಸ್ಟಾಕು ಅವ್ರು ಇಟ್ಬಿಟ್ಟು ಹೋಗಿರೋದು ನಿಮಗೆ 4ನೇ ತಾರೀಕು.
ಜುಲೈ 4ನೇ ತಾರೀಕಲ್ಲಿ ಬಂದಿದ್ದು.
ಹಳೆ ಸ್ಟಾಕು ನಿಮ್ಗೆ ಗೊತ್ತಿಲ್ಲ ಇರೋದು.
ಇತ್ತು ಸರ್, ಬುಕ್ಕಲ್ಲಿ ಇರ್ತದಲ್ಲ ಹಳೆ ಸ್ಟಾಕು, ನಾನೇನ್ ಮಾಡೋದು?
ಹಾಂ ಹಾಂ, ನಿಮ್ಗೆ ಗೊತ್ತಿಲ್ಲ ಇದ್ರದ್ದು. ಇದಕ್ಕೆ
ಗೊತ್ತು ಸರ್ ಹಳೆ ಸ್ಟಾಕ್ ಅದೇ ಅಂತ. ಮೊಟ್ಟೆ ಕೊಡುವಾಗ ಕೊಡೋದ, ಮೊಟ್ಟೆ ದುಡ್ಡು ಹಾಕಿ ಅಂತ.
ಅವ್ರಿಗೆ ಗಮನಕ್ಕೆ ತಂದಿಲ್ಲ ನೀವು, ನಿಮ್ಮ ಮೇಲಾಧಿಕಾರಿ ಆಫೀಸರ್ಗೆ.
ಸರ್ ಇವಾಗ ಬಿಚ್ಚ ನೋಡಿದ್ದು ಚೀಲನ ನಾನು, ನಾವೇನು ಓಪನ್ ಮಾಡಿ ಇಟ್ಕೊಂಡಿರ್ತೀವ, ಚೀಲ ಬಿಚ್ಚಿದ ಕೊಡೋದ ಅಂತ.
ಹಾಂ, ಇವಾಗ ಇವರು ಬಂದು ಆರೋಪ ಮಾಡಿದ ನಿಮ್ಮ ಆಫೀಸರ್ಗೆ ಹೇಳಿದ್ದೀರಾ?
ಇವಾಗ ಸರ್ ಇವ್ರು ಹೇಳಿದ್ದು ಹೊರ್ಗಡೆ ಹೋಗಿ
ಅದಾದ್ಮೇಲೆ ಘಟನೆ ಆಗಿರೋದು ಹೇಳಿದ್ದೀರಾ ನೀವು ಅವ್ರಿಗೆ?
ಇಲ್ಲ, ಬೇರೆ ಕೊಡ್ತಾ ಇದೀವಲ್ಲ ನಾವು, ಬೇರೆ ಕೊಡ್ತಾ ಇದೀವಿ ನಾವು, ಈ ತಿಂಗಳು ಬಂದಿರಲ್ಲ.
ಆಯಿತು ಬಿಡಿ.
ಅದೇನಿಲ್ಲ ಬಿಡಿ, ಅಷ್ಟೇ ಸರ್, ಇನ್ನೆಲ್ಲ ಚೆನ್ನಾಗೈತೆ. ಅದ್ ಕೊಡ್ತಾ ಇಲ್ಲ ನಾವು ಈಗ. ಅದೊಂದೇ ಹಳೆ ಸ್ಟಾಕ್ ಇರೋದು, ಇನ್ನೆಲ್ಲ ಚೆನ್ನಾಗೈತೆ ನೋಡಿ ಅಲ್ಲಿ. ಅದ್ ನಾನು ಕೊಡ್ತಾ ಇಲ್ಲ ಈಗ, ಇದು ಹೊಸದೇ ಕೊಡ್ತಾ ಇರೋದು.
ಹ್ಮ್.
ಹೇಳಿ ನಿಲುವಾಗಿಲು ಗ್ರಾಮ ನಿವಾಸಿನೇ ಆಗಿರೋದು ನಾನು.
ಹಾಂ ಹಾಂ.
2 ತಿಂಗಳಿಂದ ರೇಷನ್ ಕೊಟ್ಟಿರ್ಲಿಲ್ಲ. ಇವಾಗ ರೇಷನ್ ಕೊಡ್ತೀನಿ ಅನ್ಕೊಂಡು ಹೇಳಿದ್ರು. ಅದಕ್ಕೆ ಬಂದು ನೋಡ್ದು. ಇವರು ಈಶ್ವರ ಅಂತೇಳಿ ಇದೇ ನಿಲುವಾಗಿಲು ಗ್ರಾಮದವರೇನೆ. ಇವ್ರಿಗೆ ಕೊಟ್ಟಿದ್ದ ರೇಷನ್ ಅಲ್ಲಿ ಗೋಧಿ ನುಚ್ಚು ಕೊಟ್ಟಿದ್ದಾರೆ. ಅದರಲ್ಲಿ ತುಂಬಾ ಗೋಧಿ ನುಚ್ಚಿಗಿಂತ ಹೆಚ್ಚಾಗಿ ಆ ಹುಳ, ಕಪ್ಪು ಹುಳ ಬರ್ತದೆ ನೋಡಿ, ಅದು ತುಂಬಾ ತುಂಬ್ಕೊಬಿಟ್ಟಿದೆ. ಅದನ್ನ ಕೇಳಿದಾಗ ಇದು ಹಳೆ ಮೂಟೆ ಇದೆ, ಅದರಲ್ಲಿ ಈ ತರ ಸ್ಟಾಕ್ ಐತೆ ಅದಕ್ಕೆ ಅಂತ ಅಂದ್ಬಿಟ್ಟು ಈಗ ಬೇರೆ ಮೂಟೆ ಓಪನ್ ಮಾಡಿ ನೋಡಿದ್ರು. ಅದ್ರಲ್ಲಿ ಆ ಥರ ಏನು ಸಮಸ್ಯೆ ಇಲ್ಲ. ಆದ್ರೆ ಇವ್ರು ಮನೆಗೆ ಆಲ್ರೆಡಿ ತಗೊಂಡೋಗಿದ್ರು ಹಳೆ ಮೂಟೆ ಕೊಟ್ಟು, ಅದು ಓಪನ್ ಮಾಡಿ ಕೊಟ್ಟಿರೋದ್ರಲ್ಲಿ ವಾಟರ್ ಹುಳಗಳೆಲ್ಲ ಇದ್ವಲ್ಲ, ಅದನ್ನ ತಗೊಂಡೋಗಿದ್ರು. ಅದನ್ನ ಪ್ರಶ್ನೆ ಮಾಡಿದಾಗ ಈಗ ಬೇರೆದನ್ನ ಓಪನ್ ಮಾಡಿದ್ದಾರೆ.
ಕೇಳಿದ್ರ ನೀವು?
ಸರ್, 2 ತಿಂಗಳಿಂದ ಅದನ್ನ ಕೇಳಕ್ಕೆ ಈಗ ಮೊದಲು ಹಿಂದೆ ಶಾಂತಮ್ಮ ಅಂತ ಇದ್ರು. ಅವರು ಇದ್ಕಿದಂಗೆ ಇನ್ಚಾರ್ಜ್ ಆಗಿ ಅವ್ರು ಬಂದಿದ್ರು.
ಹಾಂ ಹಾಂ,
ಅವರು ಇದ್ಕಿದಂಗೆ ಬೇರೆ ಅವರು ಅವ್ರ ಬದಲಾಗಿ ಇವ್ರು ಬಂದಿದ್ದಾರೆ. ಈಗ ರೀಸೆಂಟಾಗಿ ಬಂದಿದ್ರು.
ಓಕೆ ಓಕೆ,
ಅದ್ರ ಮಧ್ಯದಲ್ಲಿ ಇವರು ಕೊಟ್ಟಿಲ್ಲ ಸರ್ 2 ತಿಂಗಳಿಂದ.
ಸರಿ ಸರಿ. ಇವಾಗ ಸರಿ, ಓಕೆ.
ಈಗ 2 ತಿಂಗಳದ್ದು ಒಟ್ಟಿಗೆ ಕೊಡ್ತಾ ಇದ್ದಾರೆ ಈಗ.
ಇನ್ನೇನ್ ಮಾಡೋದು ಅದನ್ನ ನಾವು?
ಒಂದ್ ತಿಂಗಳಿಗೆ ಈ ಥರ ಹುಳ ಆಯ್ತಾ?
ನನ್ಗೇನ್ ಗೊತ್ತು ಹುಳ ಆಗದೆ ಅಂತ. ಇವಾಗ ಚೀಲ ನಿಮ್ಮಿದ್ರಿಗೆ ತಾನೇ ಬಿಚ್ಚಿದ್ದು.
ಹಾ, ಮತ್ತೆ ನಿಮ್ಗೂ ಏನ್ ತೊಂದರೆ ಆಯ್ತು? ಸುಂದರ ಸಂಬಂಧಪಟ್ಟರು ತಗೊಳ್ತಾರೆ ಹಾಗಾದ್ರೆ.
ನೋಡಿದ ಮೇಲೆ ನೀವು ಕೊಡಂಗಿರ್ಲಿಲ್ಲ.
ಅದು ಅದಂಗ ಅದ ಆ ರೀತಿ ಆಗಿರೋದು. 3 ತಿಂಗಳಿಂದ 3
ಇದು 3 ತಿಂಗಳಿಂದ ಕೊಟ್ಟಿಲ್ವಾ ಸರ್?
ಸರಿ ಸರ್, ಒಂದೇ ತಿಂಗಳಾಗ್ಲಿ ನೋಡಿದ್ಮೇಲೆ ನೀವು ಕೊಡ್ಬೇಕು.
ತಿಂಗಳಿಂದ ರೇಷನ್ ಯಾವ್ದು ಕೊಟ್ಟಿಲ್ಲ. ಈಗ ಅದು ಹಳೆ ಸ್ಟಾಕ್ ಇದೆಯಲ್ಲ, ಅದನ್ನ ಕೊಡ್ತಿದಾರಲ್ಲ, ಅದು ಎಲ್ಲ ಹುಳಾಗಿ ಎಲ್ಲ.
ಹೊಸ ಸ್ಟಾಕ್ ಏನು ಮಾಡ್ತಾ ಇದ್ದಾರೆ?
ಅಲ್ಲ, ಹೊಸ ಸ್ಟಾಕ್ ಈಗ ಓಪನ್ ಮಾಡಿದ್ದಾರೆ ನಾವು ಬಂದು ಹೇಳಿದ್ಮೇಲೆ.
ಹೊಡೆದ್ಮೇಲೆ ಓಪನ್ ಮಾಡಿದ್ದಾರೆ. ಹಳೆ ಸ್ಟಾಕ್ ಖಾಲಿ ಮಾಡಿ ಆಮೇಲೆ ಹೊಸ ಸ್ಟಾಕ್ ಮುಂದಿನ ತಿಂಗಳು ಕೊಡೋ ಅಂತ.
ಹೌದು, ಅದೇ ನಾವು ಬಂದು ನೋಡಿದ್ಮೇಲೆ ಹುಳಾಗಿದೆ, ಈ ರೀತಿ ಕೊಡ್ತಾ ಇದ್ದಿಲ್ಲ ಅಂತ ಅಂದಾಗ ಸರಿ ನೋಡೋಣ ಅಂದ್ಬಿಟ್ಟು ಬೇರೆ ಚೀಲ ಓಪನ್ ಮಾಡಿದ್ದಾರೆ. ಅದು ಹೊಸ ಸ್ಟಾಕ್ ಅಲ್ಲಿ ಅದ್ರಲ್ಲಿ ಅಷ್ಟೇನು ಇದಿಲ್ಲ, ಇದು ತುಂಬಾ ಹಾಳಾಗ್ಬಿಟ್ಟಿದೆ ಇದ್ರಲ್ಲಿ.
ಓಕೆ, ಏನಾಗಿದೆ ಹೇಳಿ? ಇದು ಹುಳ ಆಗ್ಬಿಟ್ಟಿದೆ.
ಅದು ಹುಳ ಬಿಡಿ, ಹುಳ ಆಗಿರೋದಕ್ಕೆ ತಂದಿದ್ದೀವಿ.
ಯಾವಾಗ ಕೊಟ್ಟಿದ್ದಿದು?
ಈಗ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಆಗಿರ್ಬೇಕು.
ಅರ್ಧ ಗಂಟೆ ಆಗಿದೆ ಕೊಟ್ಟು. ಎಷ್ಟು ಜನ ಕೊಟ್ಟಿದ್ದೀರಾ ಈ ಥರ?
ಸರ್, ಒಬ್ರಿಗೆ ಇವ್ರಿಗೆ ಕೊಟ್ಟಿರೋದು. ಕೊಟ್ಮೇಲೆ ಹುಳ ಆಗದೆ ಅಂತ ಗೊತ್ತಾಗ.
ನಿಮ್ಮ CDP officer number ಬಿಡಿ.
ಅವ್ರ ನಂಬರ್ ಇಲ್ಲ ಸರ್ ನನ್ನ ಹತ್ರ. ಸಿಡಿಪೋ ಇವಾಗ ಹೊಸ್ದಾಗ್ ಬಂದಿರೋದು.